ಕೊಲೆ ಕೇಸ್ ಸಾಬೀತಾದ್ರೆ ದರ್ಶನ್ಗೆ ಏನ್ ಶಿಕ್ಷೆ ಅನ್ನೋದು ಈಗ ಎಲ್ಲರ ಮನಸ್ಸಿನಲ್ಲೂ ಇರುವಂತ ಪ್ರಶ್ನೆ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ವಿರುದ್ಧ ಕೊಲೆ, ಅಪಹರಣ ದೋಷಾರೋಪ ನಿಗದಿ ಮಾಡಿರುವಂತ ಕೋರ್ಟ್ ಕೊಲೆ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ, ದಂಡ, ಅಪರೂಪದಲ್ಲಿ ಅಪರೂಪದ ಕೇಸ್ನಲ್ಲಿ ಮರಣ ದಂಡನೆಗೂ ಕೂಡ ಇದೆ ಅವಕಾಶ ಅನ್ನೋದನ್ನು ಹೇಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಅಪಹರಣ ಮತ್ತು ಕೊಲೆ ಪ್ರಕರಣದಡಿ ನಟ ದರ್ಶನ್, pavithra gowda ಸೇರಿ ಒಟ್ಟು ಹದಿನೇಳು ಮಂದಿ ವಿರುದ್ಧ ದೋಷಾರೋಪ ಪ್ರಕ್ರಿಯೆಯನ್ನ ನಗರದ ಐವತ್ತೇಳನೇ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಕೋರ್ಟ್ ಪೂರ್ಣಗೊಳಿಸಿದ ಬೆನ್ನಲ್ಲೇ ಆರೋಪ ಸಾಬೀತಾದ್ರೆ ಯಾವ್ಯಾವ ಆರೋಪದಲ್ಲಿ ಎಷ್ಟೆಲ್ಲ ಶಿಕ್ಷೆ ವಿಧಿಸೋಕೆ ಕಾನೂನಿನ ಅಡಿ ಅವಕಾಶ ಇದೆ ಎಂಬ ಕುತೂಹಲ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ನ್ಯಾಯಾಲಯವು ದರ್ಶನ್, pavithra gowda ಹಾಗೂ ಮತ್ತಿತರರ ಮೇಲೆ ಪ್ರಮುಖವಾಗಿ ನಿಗದಿಪಡಿಸಿರುವ ದೋಷಾರೋಪವೆಂದ್ರೆ ಅದು ಕೊಲೆ. ಭಾರತೀಯ ದಂಡ ಸಂಹಿತೆ ಐಪಿಸಿ ಸೆಕ್ಷನ್ ತ್ರೀ not ಟೂರ ಅಡಿ ಕೊಲೆ ಅಪರಾಧಕ್ಕೆ ಗರಿಷ್ಠ ಮರಣದಂಡನೆ, ಜೀವಾವಧಿ ಹಾಗೂ ದಂಡ ಶಿಕ್ಷೆಯನ್ನು ವಿಧಿಸೋಕೆ ಅವಕಾಶ ಇದೆ. ಅದೇ ಅಪರಾಧ ಸ್ವರೂಪ, ಗಂಭೀರತೆ, ಆರೋಪಿಗಳ ಪಾತ್ರ, ಲಭ್ಯವಿರುವ ಸಾಕ್ಷ್ಯಾಧಾರ ಆಧಾರದ ಮೇಲೆ ಯಾವ ತೀರ್ಪು ನೀಡಬೇಕು ಎಂಬುದನ್ನು ನಿರ್ಧರಿಸ್ತಾ ಇದೆ. ಅಪರೂಪದಲ್ಲಿ ಅಪರೂಪದ ಪ್ರಕರಣಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸುವ ಅವಕಾಶ ನ್ಯಾಯಾಲಯಕ್ಕೆ ಇದೆ ಅನ್ನೋದನ್ನ ತಿಳಿಸಲಾಗ್ತಾ ಇದೆ. ಅಪರಾಧಿಗಳ ಒಳಸಂಚು, ಅಪಹರಿಸೋಕೆ ಪಿತೂರಿ ನಡೆಸಿದ್ದಕ್ಕೆ I P C section one twenty B ಅಡಿ ಅಪರಾಧಿಕ ಒಳಸಂಚು ದೋಷಾರೋಪ ನಿಗದಿಪಡಿಸಲಾಗಿದೆ. ಈ ಅಪರಾಧಕ್ಕೆ ಮರಣದಂಡನೆ ಅಥವಾ ಜೀವಾವಧಿ ಅಥವಾ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವರ್ಷ ಕಠಿಣ ಜೈಲು. ಅಪಹರಣ ಕೃತ್ಯ ಎಸಗುವ ಉದ್ದೇಶದಿಂದ ಅಕ್ರಮ ಕೂಟ ರಚಿಸಿದ ಮತ್ತು ಅಪಹರಣ ಮಾಡಿದವರ ಆರೋಪ ಸಂಬಂಧ I P C section three sixty four, one forty three, one forty nine ಅಡಿ ಆರೋಪ ಅಪರಾಧ ನಿಗದಿಯಾಗಿದೆ. ಇದಕ್ಕೆ ಜೀವಾವಧಿ ಇಲ್ಲವೇ ಹತ್ತು ವರ್ಷಗಳ ಕಾಲ ಕಠಿಣ ಜೈಲು ದಂಡ ವಿಧಿಸಬಹುದು. ಅಕ್ರಮ ಕೂಟಕ್ಕೆ ಆರು ತಿಂಗಳ ಜೈಲು ಅಥವಾ ದಂಡ ಇಲ್ಲವೇ ಎರಡು ವಿಧಿಸೋಕೆ ಕಾನೂನಿನಲ್ಲಿ ಅವಕಾಶ ಇದೆ. ಪಟ್ಟಣಗೆರೆ ಶೆಡ್ಗೆ ಕರೆತಂದು ಶೋ ಶೂ ಚಪ್ಪಲಿಯಿಂದ ಮಾರಣಾಂತಿಕ ಹಲ್ಲೆ ನಡೆಸಿ ಅವಮಾನ ಉಂಟು ಮಾಡಿರುವುದು I P C section three fifty five ಅಡಿಯಲ್ಲಿ ಅಪರಾಧಿಗಳನ್ನು ನಿಗದಿಪಡಿಸಲಾಗಿದೆ. ಅಪರಾಧಕ್ಕೆ ಎರಡು ವರ್ಷ ಜೈಲು ಇಲ್ಲವೇ ದಂಡ ಅಥವಾ ಎರಡು ಈ ಎರಡನ್ನೂ ಕೂಡ ವಿಧಿಸೋಕೆ ಅವಕಾಶ ಇದೆ. ಅಕ್ರಮವಾಗಿ ಕೂಡ ಹಾಕಿದ್ದಕ್ಕೆ I P C section three forty two ಅಡಿ ಆರೋಪ ನಿಗದಿಪಡಿಸಲಾಗಿದೆ. ಒಂದು ವರ್ಷದವರೆಗೆ ಜೈಲು ಇಲ್ಲವೇ ಒಂದು ಸಾವಿರ ರೂಪಾಯಿ ದಂಡ ಇಲ್ಲವೇ ಎರಡೂ ಕೂಡ ವಿಧಿಸಬಹುದಾಗಿದೆ. ಮಾರಣಾಂತಿಕ ಹಲ್ಲೆ ನಡೆಸಿ ಕೊಲೆ ಮಾಡಿ ದೊಂಬಿ ಉಂಟು ಮಾಡಿದ್ದಕ್ಕೆ ಒನ್ ಫಾರ್ಟಿ ಏಟ್ ಅಡಿ ಆರೋಪ ನಿಗದಿಪಡಿಸಲಾಗಿದೆ. ಮೂರು ವರ್ಷ ಜೈಲು ಅಥವಾ ದಂಡ ವಿಧಿಸೋಕೆ ಅವಕಾಶ ಇದೆ. ಕೊಲೆ ನಂತರ ಸಾಕ್ಷ್ಯನಾಶಪಡಿಸುವುದಕ್ಕೆ ಸಂಬಂಧ ಸೆಕ್ಷನ್ ಟು not one ಅಡಿ ಸಾಕ್ಷ್ಯನಾಶ ಆರೋಪ ಹೊರಿಸಲಾಗಿದೆ. ಏಳು ವರ್ಷದವರೆಗೆ ಜೈಲು ಮತ್ತು ದಂಡ ವಿಧಿಸೋಕೆ ಅವಕಾಶ ಇದೆ. ದರ್ಶನ್ ಮೇಲೆ ಏನೇನು ಆರೋಪ ಹೊರಿಸಿದ್ದಾರೆ? ಅಪಹರಿಸಿ ಪಟ್ಟಣಗೆರೆ ಶೆಡ್ಗೆ ಕರೆ ತಂದಾಗ ಜೂನ್ ಎಂಟರಂದು ಸಂಜೆ ಹೋಗಿದ್ದ ಎರಡನೇ ಆರೋಪಿ ದರ್ಶನ್ ನನ್ನ ಹೆಂಡತಿಗೆ ಮೆಸೇಜ್ ಮಾಡ್ತೀಯಾ ಅಂತ ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈದು ಅವಮಾನ ಉಂಟು ಮಾಡಿದ್ದಕ್ಕೆ ಐಪಿಸಿ ಸೆಕ್ಷನ್ ನೂರ ನಲವತ್ತೊಂಬತ್ತು, ಕೊಲೆ ಮಾಡುವ ಉದ್ದೇಶದಿಂದ ಎರಡು ಬಾರಿ ಮುಖಕ್ಕೆ ಹೊಡೆದು ಶೂ ಕಾಲಿನಿಂದ ಎದೆಗೆ ಜೋರಾಗಿ ಒದ್ದು ಹಲ್ಲೆ ಮಾಡಿದ್ದಕ್ಕೆ, ಪ್ಯಾಂಟ್ ಬಿಜಿಸಿ ಒದ್ದು ಮಾರಣಾಂತಿಕ ಹಲ್ಲೆ ಮಾಡಿದ ಅಪರಾಧಕ್ಕೆ I P C section three fifty five ಅಡಿಯಲ್ಲಿ ಜೀವ ಬೆದರಿಕೆ ಹಾಕಿದ್ದು ಮತ್ತು ಕೊಲೆ ಮಾಡಿರುವುದಕ್ಕೆ I P C section three nought two, ಕೃತ್ಯ ಬಚ್ಚಿಡೋದಕ್ಕೆ ಹಾಗೂ ಸಾಕ್ಷ್ಯನಾಶ ಮಾಡೋದಕ್ಕೆ ಪ್ರಯತ್ನಿಸಿದ್ದಕ್ಕೆ I P C section two nought ಒಂದರ ಅಡಿ ಸಾಕ್ಷ್ಯನಾಶ ಆರೋಪವನ್ನು ನಿಗದಿಪಡಿಸಲಾಗಿದೆ. ನೋಡಿ, ಇದು ಇದು ಅಪರೂಪದ ಕೇಸು, ಮರಣದಂಡನೆಗೂ ಕೂಡ ಅವಕಾಶ ಇದೆ ಅನ್ನೋದು ಒಂದ್ ಕಡೆ ಹೇಳ್ತಾ ಇದ್ರು ಕೂಡ, ಈಗ ದರ್ಶನ್ ಮೇಲೆ ವಿಧಿಸಿರುವಂತ ಸೆಕ್ಷನ್ಸ್ಗಳಿಗೆ ಏನ್ ಹೇಳ್ತಾ ಇದೆ ಅಂತಂದ್ರೆ, ಈ ಕಿಡ್ನಾಪು, ಅವಮಾನ ಮಾಡಿರೋದು, ಹಲ್ಲೆ ಮಾಡಿರೋದು, ಕೊಲೆಯ ಉದ್ದೇಶ, ಇನ್ನೊಂದು ಮತ್ತೊಂದು, ಇದರಲ್ಲಿ ಎಲ್ಲದರಲ್ಲೂ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಏಳು ವರ್ಷ. ಸೊ ಒಂದೊಂದಕ್ಕೂ ಇಷ್ಟಿಷ್ಟು ಶಿಕ್ಷೆ ಅಂತ ವಿಧಿಸ್ಕೊ ಬರ್ತಾರೆ. ಏಳು ಪ್ಲಸ್ ಎರಡು ಅಲ್ಲಿ ಎಷ್ಟಾಗೋಯ್ತು? ಒಂಬತ್ತಾಯ್ತು, ಪ್ಲಸ್ ಮತ್ತೆ ಎರಡು, ಹಿಂಗೆ ಟೋಟಲ್ ಆಗಿ ಎಲ್ಲಾನು ಮಾಡ್ಕೊಂಡು ಹೋದಾಗ ಹತ್ರ ಹತ್ರ ಅದೇ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಗಿ ಹೋಗುತ್ತೆ. ಅದ್ರ ಜೊತೆಗೆ ಪ್ಲಸ್ ದಂಡ ಬೇರೆ ವಿಧಿಸುವಂತದ್ದು. ಸೊ ಒಂದ್ ಸ್ವಲ್ಪ ಸಂಕಷ್ಟ ಅನ್ನೋದು ಇದ್ರಲ್ಲಿ ಇದ್ದಂಗಿದೆ ನೋಡಿ. ಮರ್ಡರ್ ಮಾಡಿದ್ದಾರೆ ಅನ್ನೋದು ಸಾಬೀತಾದ್ರೆ ಅದು ಸೆಕೆಂಡ್ರಿ. ಮರ್ಡರ್ ಮಾಡ್ದೇನೇನೆ ಇದಿಷ್ಟು ಸೆಕ್ಷನ್ಗಳ ಅಡಿಯಲ್ಲಿ ಏನಾದ್ರೂ ಸಾಬೀತಾಯ್ತು ಅಂದ್ರೆ, ಹೌದು ಇವ್ರು ಗುಂಪು ಕಟ್ಕೊಂಡು ಹೋಗಿದ್ದು ಹೌದು, ಇವ್ರು ಕಿಡ್ನಾಪ್ ಮಾಡಿಸಿದ್ ಹೌದು, ಹೊಡೆದಿರೋದು ಹೌದು, ಹಲ್ಲೆ ಮಾಡಿರೋದು ಹೌದು, ಇದು ಸಾಬೀತಾಯ್ತು ಅಂತಂದ್ರೂ ಈ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಶಿಕ್ಷೆ ಅನ್ನೋದಾಗತ್ತೆ. ಕೊಲೆ ಮಾಡಿದ್ರೆ ಬಿಡಿ, ಅದು ಇನ್ನೊಂದು ಶಿಕ್ಷೆ, ಅದೊಂದು ಅತಿ ದೊಡ್ಡ ಶಿಕ್ಷೆಯನ್ನು ವಿಧಿಸ್ತಾರೆ. ಅದು ಸಾಬೀತ, ಏನ್ ನಮ್ಮ ಬಾಸ್ ಕೊಲೆ ಮಾಡಿದಾರಾ, ಗ್ಯಾರಂಟಿ ಇದೆಯಾ ನಿಮ್ಗೆ, ನೀವು ಹೋಗಿ ನೋಡಿದ್ರಾ ಅಂತ ಕೇಳೋರಿಗೆ ಅದು ಗ್ಯಾರಂಟಿ ಇಲ್ಲ ಅಂದ್ರೂ ಇಪ್ಪತ್ತು ವರ್ಷ ಇಲ್ಲಿ ಒಳಗೆ ಹೋಗ್ಬೋದು ಅನ್ನೋದನ್ನ ಈ ಒಂದು ಕಾನೂನು ಹೇಳ್ತಾ ಇದೆ. ತುಂಬಾ ಸ್ಟ್ರಿಕ್ಟ್ ಆಗಿ, ತುಂಬಾನೇ ಸ್ಟ್ರಿಕ್ಟ್ ಆಗಿ ಚಾರ್ಜ್ ಫ್ರೇಮ್ ಅನ್ನ ಮಾಡಲಾಗಿದೆ. ಗೊತ್ತಿಲ್ಲ ಇದರಲ್ಲಿ ಇನ್ನೇನೇನು ಆಗತ್ತೆ, ಏನು ಎತ್ತ ಅಂತ. ಕಾನೂನಿನಲ್ಲಿ ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳಿದಾವೆ, ಒಂದೊಂದು ಆಪ್ಷನ್ಸ್ ಅನ್ನು ಪ್ರಯೋಗ ಮಾಡ್ಕೊಳ್ತಾರೆ. ಈಗ ಎ ಒನ್ ಪವಿತ್ರ ಜಾಮೀನು ಕೋರಿ ಮತ್ತೆ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ, ಹಾಗೆ ಇವರು ಲಾಯರ್ ಚೇಂಜು ಅಂತ ಹೇಳ್ತಾ ಇದ್ದಾರೆ. ಸೊ ಬೇರೆ ಬೇರೆ ತರದ ಆಪ್ಷನ್ಸ್ಗಳಿರುತ್ತೆ, ಬಟ್ ಫೈನಲಿ ಒಂದು ವರ್ಷದೊಳಗಡೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಇನ್ನೂ ಏನೇನ್ ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗತ್ತೆ. ಆ ಕಾನೂನಾತ್ಮಕ ಹೋರಾಟದಲ್ಲಿ ಈ ಹದಿನೇಳು ಆರೋಪಿಗಳು ಅಂತ ಏನ್ ಕರ್ಸ್ಕೊಂಡಿದಾರಲ್ಲ, ಇವ್ರುಗಳಿಗೆ ಜಯ ಸಿಗತ್ತಾ ಅಥವಾ ಹಿನ್ನಡೆ ಆಗತ್ತಾ, ಒಂದು ಕೇಸ್ನಲ್ಲಿ ನ್ಯಾಯ ಯಾವ ರೀ ಯಾವ ರೀತಿಯಾಗಿ ಹೊರಗೆ ಬರುತ್ತೆ ಅಂತ. ಯಾಕಂದ್ರೆ ಈ ಪ್ರಕರಣ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರುವಂತ ಪ್ರಕರಣ ಅಲ್ಲ, ಅತಿ ದೊಡ್ಡ ಪ್ರಕರಣ ಯಾವುದು ಅಂತ ಗೂಗಲ್ ಮಾಡಿದ್ರೆ ಇದು ಟಾಪ್ ಟೂ ಅಲ್ಲೇನೋ ಬರುತ್ತಂತೆ. ಸೊ ಅಷ್ಟ್ರ ಮಟ್ಟಿಗೆ ಇದು ಸುದ್ದಿ ಆಗಿರುವಂಥದ್ದು, ಸದ್ದು ಮಾಡಿರುವಂಥ ಪ್ರಕರಣ. ಇಡೀ ದೇಶದ ಜನತೆ ನೋಡ್ತಾ ಇರ್ತಾರೆ ಈ ಕೇಸ್ನಲ್ಲಿ ಯಾರಿಗೆ ಶಿಕ್ಷೆ ಆಯ್ತು, ಯಾರಿಗಾಗ್ಲಿಲ್ಲ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತಾ ಅಥವಾ ಶಿಕ್ಷೆ ವಿಧಿಸ್ಬಿಟ್ರಾ ಅಂತ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಕೇಸ್ ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲರ ಚಿತ್ತವೂ ಕೂಡ ಇದೆ. ಯಾಕಂದ್ರೆ ನೀವು ನಿಮಗೆ ಗೊತ್ತಿರ್ಬೋದು, ಕೆಲವು ಕೇಸಸ್ಗಳಲ್ಲಿ ಆ ಕೇಸಿನ ತೀರ್ಪುಗಳನ್ನ ಇನ್ನೊಂದು ಕೇಸಸ್ಗಳಿಗೆ ಉಲ್ಲೇಖ ಮಾಡ್ತಾರೆ ವಕೀಲರುಗಳು. ಆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಒಂದು ಕೇಸ್ ನಡೆದಿತ್ತು, ಒಬ್ಬ ಸ್ಟಾರ್ ಭಾಗಿಯಾಗಿದ್ದ, ಅಲ್ಲಿ ಹಿಂಗೆ ಹಿಂಗೆ ವಿಚಾರಣೆ ಆಯ್ತು, ಕೊನೆಗೆ ಈ ತರ ತೀರ್ಪು ಬಂತು, ಆ ತೀರ್ಪನ್ನ ಉಲ್ಲೇಖಿಸ್ಕೊಂಡು ಇಲ್ಲೂ ಕೂಡ ಶಿಕ್ಷೆ ಪ್ರಕಟಿಸಬೇಕು ಅಂತ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ವಾದ ವಾದ ಮಾಡ್ತಾರೆ. ಹಂಗಾಗಿ ನ್ಯಾಯಾಲಯದಲ್ಲಿ ಯಾವುದೇ ಒಂದು ತೀರ್ಪು ಬರುತ್ತೆ ಅಂತಂದ್ರೆ ಅದು ಕೇವಲ ಆ ಪ್ರಕರಣಕ್ಕೆ ಮಾತ್ರ ಅಲ್ಲ, ಬೇರೆ ಬೇರೆ ಪ್ರಕರಣದ ಮೇಲೂ ಕೂಡ ಅದು ಪ್ರಭಾವ ಬೀರೋದ್ರಿಂದ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.